ನಮಸ್ಕಾರ ವೀಕ್ಷಕರೇ. ಪೋಸ್ಟ್ ಎಲೆಕ್ಷನ್ ಡೇಟಾಗಳಲ್ಲಿ ಬಹಳ ಅಚ್ಚರಿಯ ಸಂಗತಿಗಳು ಹೊರಬರ್ತಾ ಇವೆ. ಈ ಹಿಂದೆ ಜಾತಿವಾರು, ಧರ್ಮದ ಆಧಾರದಲ್ಲಿ ಹೇಗೆ ವೋಟಿಂಗ್ ನಡೆದಿದೆ, ಎಲ್ಲೆಲ್ಲಿ ಯಾರ ಪ್ರಭಾವ ಹೆಚ್ಚಿತ್ತು ಅನ್ನೋ ಡೀಟೇಲ್ಸ್ ಎಲ್ಲ ರಿವೀಲ್ ಆಗಿತ್ತು. ಈಗ ಅದರ ಬೆನ್ನಲ್ಲೇ ಕರ್ನಾಟಕದ ಕುರಿತಂತೆ ರೋಚಕ ಡೇಟಾಗಳು ರಿವೀಲ್ ಆಗ್ತಾ ಇವೆ. ಇದರ ಪ್ರಕಾರ ಈಗ ಕರ್ನಾಟಕದಲ್ಲಿ ಎಲೆಕ್ಷನ್ ನಡೆದ್ರೆ ಕಂಪ್ಲೀಟ್ ಮೆಜಾರಿಟಿಯಲ್ಲಿ ಬಿಜೆಪಿ ಗೆಲ್ಲೋದು ನಿಶ್ಚಿತ ಅನ್ನೋ ಡೇಟಾಗಳು ರಿವೀಲ್ ಆಗ್ತಾ ಇವೆ. ಇನ್ನು ಕರ್ನಾಟಕದಲ್ಲಿ ಎಲೆಕ್ಷನ್ ಮುಗಿದು ಒಂದು ವರ್ಷ ಕಳೆದಿಲ್ಲ, ಅಷ್ಟರಲ್ಲೇ ಇಂಥ ದೊಡ್ಡ ಬದಲಾವಣೆಗಳು ಆಗಿದ್ದು ಹೇಗೆ ಅನ್ನೋ ನಿಟ್ಟಿನಲ್ಲೂ ಚರ್ಚೆಗಳಾಗ್ತಾ ಇವೆ. ಇನ್ನು ದೇಶದಲ್ಲಿ ಇಂಡಿ ಒಕ್ಕೂಟ ನಿರೀಕ್ಷೆಗೂ ಮೀರಿ 231 ಸೀಟ್ಗಳನ್ನ ಗೆದ್ದಿದೆ. ಅಧಿಕಾರ ಹಿಡಿಯದೇ ಇದ್ರೂ ಇದು ಸಾಧನೆ ಅನ್ನೋ ರೀತಿಯಲ್ಲಿ ರಾಹುಲ್ ಗಾಂಧಿ ಖುಷಿಯಲ್ಲಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ 9 ಸೀಟ್ ಬಂದಿದ್ರೂ ಆ ಬಗ್ಗೆ ಯಾವ ಖುಷಿ ಕೂಡ ಕೈ ನಾಯಕರಿಗೆ ಇಲ್ಲ. ಇದರ ಹಿಂದಿನ ಕಾರಣವೂ ರಿವೀಲ್ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಎಲೆಕ್ಷನ್ ರಿಸಲ್ಟ್ ಬಳಿಕ ಕರ್ನಾಟಕದ ವೋಟಿಂಗ್ ಬಗ್ಗೆ ಬಂದಿರೋ ಈ ರಿಪೋರ್ಟ್ ಎಲ್ಲರ ಕಣ್ಣರಳಿಸ್ತಾ ಇದೆ. 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಈ ಬಾರಿ ಬಿಜೆಪಿ ಜೆಡಿಎಸ್ ಮೈತ್ರಿ 19 ಕ್ಷೇತ್ರಗಳಲ್ಲಿ ಜಯಿಸಿತ್ತು. ಹಾಗೆ ಕಾಂಗ್ರೆಸ್ 9 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ಆದರೆ ಈ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಬರೋ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 142 ಕ್ಷೇತ್ರದಲ್ಲಿ ಮುನ್ನಡೆಯನ್ನ ಸಾಧಿಸಿದರೆ ಕಾಂಗ್ರೆಸ್ 82 ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿದೆ. ಈ ಲೆಕ್ಕದಲ್ಲಿ ಈಗ ಎಲೆಕ್ಷನ್ ನಡೆದರೆ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಅತಿ ದೊಡ್ಡ ಬಹುಮತದೊಂದಿಗೆ ಗೆದ್ದು ಬರೋ ಸಾಧ್ಯತೆ ಗೋಚರಿಸ್ತಾ ಇದೆ. ಅದರಲ್ಲೂ ಬಿಜೆಪಿ ಏಕಾಂಗಿಯಾಗಿ ಮ್ಯಾಜಿಕ್ ನಂಬರ್ ಕ್ರಾಸ್ ಮಾಡುವ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಜಾತಿವಾರು ಲೆಕ್ಕಾಚಾರಗಳು ಕೂಡ ಆಚೆ ಬಂದಿವೆ. ಇದರ ಪ್ರಕಾರ 2024ರ ಎಲೆಕ್ಷನ್ನಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತರು 76% ಬಿಜೆಪಿಗೆ ಹಾಗೂ 20% ಕಾಂಗ್ರೆಸ್ಗೆ ವೋಟ್ ಹಾಕಿದ್ದಾರೆ. ಮೇಲ್ವರ್ಗದವರು 71% ಬಿಜೆಪಿಗೆ ಹಾಗೂ 22% ಕಾಂಗ್ರೆಸ್ಗೆ, ಮುಸ್ಲಿಮರು 8% ಬಿಜೆಪಿ ಹಾಗೂ 92% ಕಾಂಗ್ರೆಸ್ಗೆ, ಎಸ್ಟಿ 56% ಬಿಜೆಪಿ ಹಾಗೂ 44% ಕಾಂಗ್ರೆಸ್ಗೆ, ಎಸ್ಸಿ 33% ಬಿಜೆಪಿ ಹಾಗೂ 66% ಕಾಂಗ್ರೆಸ್ಗೆ, ಒಕ್ಕಲಿಗರು 44% ಬಿಜೆಪಿ ಹಾಗೂ 56% ಕಾಂಗ್ರೆಸ್ಗೆ ಹಾಗೂ ಒಬಿಸಿ 66% ಬಿಜೆಪಿ ಮತ್ತು 31% ಕಾಂಗ್ರೆಸ್ಗೆ ವೋಟ್ ಹಾಕಿದ್ದಾರೆ ಅನ್ನೋದು ಡೇಟಾಗಳಲ್ಲಿ ರಿವೀಲ್ ಆಗಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ಒಕ್ಕಲಿಗರ ಬಹುತೇಕ ವೋಟ್ ಕಾಂಗ್ರೆಸ್ಗೆ ಬಿದ್ದಿದೆ ಅನ್ನೋದು. ಯಾಕಂದ್ರೆ ಮುಸ್ಲಿಮರು ಆಲ್ಮೋಸ್ಟ್ ಸಂಪೂರ್ಣವಾಗಿ ಹಾಗೂ ಎಸ್ಸಿ ಸಮುದಾಯದ ಮುಕ್ಕಾಲುವಾಸಿ ವೋಟ್ಗಳು ಕಾಂಗ್ರೆಸ್ಗೆ ಅನ್ನೋ ಡೇಟಾ ಈ ಮುಂಚೆಯೇ ರಿವೀಲ್ ಆಗಿತ್ತು. ಆದರೆ ಒಕ್ಕಲಿಗರು 56% ಬೆಂಬಲವನ್ನ ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ ಅನ್ನೋದು ಅಚ್ಚರಿ ತರ್ತಾ ಇದೆ. ಯಾಕಂದ್ರೆ HD Deve Gowda ಕುಟುಂಬ NDA ಜೊತೆ ಕೈ ಜೋಡಿಸಿರೋದ್ರಿಂದ ದೊಡ್ಡ ಮಟ್ಟದಲ್ಲಿ ಒಕ್ಕಲಿಗರ ಬೆಂಬಲ ಬಿಜೆಪಿಗೆ ಸೇರುತ್ತೆ ಅಂತ ಅಂದಾಜಿಸಲಾಗಿತ್ತು. ಆದರೆ HDK ಕುಟುಂಬಕ್ಕಿಂತ ಹೆಚ್ಚಾಗಿ ಡಿಕೆಶಿ ಪ್ರಭಾವ ಒಕ್ಕಲಿಗರ ಮೇಲಿದೆ ಅನ್ನೋದು ಈ ಡೇಟಾದಿಂದ ರಿವೀಲ್ ಆಗ್ತಾ ಇದೆ. ಅಂದಹಾಗೆ ಕರ್ನಾಟಕ ವಿಧಾನಸಭಾ ಚುನಾವಣೆ ಮುಗಿದು ಇನ್ನು ಒಂದು ವರ್ಷ ಕಳೆದಿದೆ. ಅದರಲ್ಲೂ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಂದ ಮೆಜಾರಿಟಿ ಅಂತಿಂತದ್ದಲ್ಲ.
ಬರೋಬ್ಬರಿ 136 ಸೀಟ್ಗಳು. ಇದಕ್ಕೆ ಪ್ರಮುಖವಾಗಿ ಗ್ಯಾರಂಟಿಗಳು ಕಾರಣ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ಅಲ್ಲದೆ ಇನ್ನೂ ಕೂಡ ಗ್ಯಾರಂಟಿ ಯೋಜನೆಗಳು ರಾಜ್ಯದಲ್ಲಿ ಮುಂದುವರೆದಿವೆ. ಹೀಗಿದ್ರೂ ಈ ಲೆವೆಲ್ಗೆ ಬದಲಾವಣೆ ಆಗಿದ್ದು ಹೇಗೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಕೆಲವು ಮಾಹಿತಿಗಳ ಪ್ರಕಾರ ರಾಜ್ಯ ಸರ್ಕಾರದ ಮೇಲೆ ಈಗಾಗಲೇ ಜನರಿಗೆ ಅಸಮಾಧಾನಗಳು ಶುರುವಾಗಿದೆ ಅನ್ನೋದು. ಅದಕ್ಕೆ ಪ್ರಮುಖ ಕಾರಣ ಏನಂದ್ರೆ, ಒಂದು ಕಡೆ ಫ್ರೀ ನೀಡ್ತಾ ಇದ್ರೆ ಇನ್ನೊಂದು ಕಡೆ ಸೈಲೆಂಟ್ ಆಗಿ ಎಲೆಕ್ಟ್ರಿಕ್ ಬಿಲ್ಗಳು ಏರಿಸೋದು ಜನರ ಗಮನಕ್ಕೆ ಬಂದಿದೆ. ಆದ್ರಿಂದ ಗ್ಯಾರಂಟಿ ಒಂದು ವೇಳೆ ನಿಂತು ಹೋಯ್ತು ಅಂದ್ರೆ ಜನರ ತಲೆ ಮೇಲೆ ದೊಡ್ಡ ದಂಡ ಬೀಳೋದು ಗ್ಯಾರಂಟಿ ಅನ್ನಲಾಗ್ತಾ ಇದೆ. ಅಲ್ಲದೆ ರಾಜ್ಯದಲ್ಲಿ ಕ್ರೈಮ್ಗಳು ಹೆಚ್ಚಾಗ್ತಾ ಇರೋದರ ಬಗ್ಗೆಯೂ ಜನರಿಗೆ ಅಸಮಾಧಾನ ಶುರುವಾಗಿದೆ. ಗ್ಯಾರಂಟಿಗೆ ಜೈ ಅಂದವರೇ ಈಗ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಲೋಕಸಭಾ ಚುನಾವಣೆಯಲ್ಲಿ ಜನರು ಕರ್ನಾಟಕದ ಕ್ಯಾಂಡಿಡೇಟ್ಗಳಿಗಿಂತ ಹೆಚ್ಚಾಗಿ ಮೋದಿಯನ್ನ ನೋಡಿ ವೋಟ್ ಮಾಡಿದ್ದಾರೆ. ಕೇಂದ್ರದಲ್ಲಿ ಮೋದಿ ಸರ್ಕಾರ ಇರೋದು ಸೂಕ್ತ ಅಂತ ಲೆಕ್ಕ ಹಾಕಿ ಜನರು ದೊಡ್ಡ ಮಟ್ಟದಲ್ಲಿ ಬೆಂಬಲ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಈ ಡೇಟಾ ಹೊರಬೀಳ್ತಾ ಇದ್ದಂತೆ ಎಲ್ಲರಲ್ಲೂ ಹೊಸ ಚರ್ಚೆ ಶುರುವಾಗಿದೆ. ಅದೇನಂದ್ರೆ ಒನ್ ನೇಷನ್ ಒನ್ ಎಲೆಕ್ಷನ್. ಹೌದು, ಕೇಂದ್ರ ಸರ್ಕಾರ ಯಾಕೆ ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಮನಸ್ಸು ಮಾಡ್ತಾ ಇದೆ ಅಂದ್ರೆ ಅದು ಇದೇ ಕಾರಣಕ್ಕೆ ಅಂತ ಹೇಳಲಾಗ್ತಿದೆ. ಲೋಕಸಭೆ ಜೊತೆ ಜೊತೆಗೆ ವಿಧಾನಸಭಾ ಎಲೆಕ್ಷನ್ ಕೂಡ ನಡೆದ್ರೆ ನಿಲುವುಗಳು ಒಂದೇ ರೀತಿ ಬರುವ ಸಾಧ್ಯತೆ ಇರುತ್ತೆ. ಹೆಚ್ಚಿನ ಜನರು ಒಂದೇ ರೀತಿಯ ನಿರ್ಧಾರಗಳನ್ನ ತೆಗೆದುಕೊಂಡು ಒಂದೇ ಪಕ್ಷಕ್ಕೆ ವೋಟ್ ನೀಡ್ತಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಇದರ ಲಾಭ ಆಗೋದು ಬಿಜೆಪಿಗೆ ಅಂತ ಹೇಳಲಾಗುತ್ತೆ. ಇನ್ನು ಇದಕ್ಕೆ ತಾಜಾ ಉದಾಹರಣೆ ಅನ್ನೋ ಹಾಗೆ ಒಡಿಶಾ ಹಾಗೂ ಆಂಧ್ರ ಪ್ರದೇಶದಲ್ಲಿ ಬಂದಿರೋ ರಿಸಲ್ಟ್. ಲೋಕಸಭೆ ಹಾಗೂ ವಿಧಾನಸಭೆ ಎರಡರಲ್ಲೂ ಜನರು ಒಂದೇ ರೀತಿಯ ಫಲಿತಾಂಶವನ್ನ ನೀಡಿದ್ದಾರೆ. ಆದ್ರಿಂದ ಒನ್ ನೇಷನ್ ಒನ್ ಎಲೆಕ್ಷನ್ ಬಂತು ಅಂದ್ರೆ ಕೇಂದ್ರದಲ್ಲಿ ಆಡಳಿತ ಇರೋ ಪಕ್ಷಕ್ಕೆ ಲಾಟರಿ ಅಂತಲೇ ಲೆಕ್ಕ ಹಾಕಲಾಗ್ತಾ ಇದೆ. ಆದ್ರೆ ಕರ್ನಾಟಕದ ಮಟ್ಟಿಗೆ ಇದು ಎಷ್ಟು ನಿಜವಾಗುತ್ತೆ ಅಂತ ಹೇಳೋಕಾಗಲ್ಲ. ಯಾಕಂದ್ರೆ ಈ ಹಿಂದೆ ಮಾಜಿ ಸಿಎಂ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಲೋಕಸಭೆ ಹಾಗೂ ವಿಧಾನಸಭಾ ಎಲೆಕ್ಷನ್ಗಳು ಸರಿಸುಮಾರು ಒಂದೇ ಸಮಯದಲ್ಲಿ ನಡೆದಿತ್ತು. ಆದ್ರೆ ಆಗ ಎರಡೂ ಎಲೆಕ್ಷನ್ಗಳ ರಿಸಲ್ಟ್ ತದ್ವಿರುದ್ಧವಾಗಿದ್ವು. ವಿಧಾನಸಭೆಯಲ್ಲೇ ಒಂದು ನಿಲುವನ್ನ ಜನತೆ ತೆಗೆದುಕೊಂಡಿತ್ತು, ಹಾಗೆ ಲೋಕಸಭೆಗೆ ಇನ್ನೊಂದು ರೀತಿಯ ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಆದ್ರಿಂದ 100ಕ್ಕೆ 100 ಪ್ರೆಡಿಕ್ಟ್ ಮಾಡೋದು ಅಷ್ಟು ಈಸಿ ಅಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಕಳೆದ ಬಾರಿ ಅಂದ್ರೆ 2019ಕ್ಕೆ ಹೋಲಿಸಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ದೊಡ್ಡ ಮಟ್ಟದಲ್ಲೇ ಸೀಟ್ಗಳನ್ನ ಗೆದ್ದಿದೆ. ಆದರೂ ಕೂಡ ಈ ರಿಸಲ್ಟ್ ಬಗ್ಗೆ ಅವರು ಸೈಲೆಂಟ್ ಆಗಿದ್ದಾರೆ ಅನ್ನೋದು. ಅದಕ್ಕೆ ಪ್ರಮುಖ ಕಾರಣ ಡಿಕೆ ಸುರೇಶ್ ಸೋಲು ಅಂತ ಹೇಳಲಾಗುತ್ತೆ. ಕಳೆದ ಬಾರಿ ಎಲ್ಲಾ ಅಭ್ಯರ್ಥಿಗಳು ಸೋತರೂ ಕರ್ನಾಟಕದಲ್ಲಿ ಏಕೈಕ ಕಾಂಗ್ರೆಸ್ ಸೀಟ್ ಅನ್ನೋ ಹಾಗೆ ಡಿಕೆ ಸುರೇಶ್ ಗೆದ್ದು ಹೈಕಮಾಂಡ್ ಗಮನ ಸೆಳೆದಿದ್ರು. ಬೆಂಗಳೂರು ಗ್ರಾಮಾಂತರದಲ್ಲಿ ಡಿಕೆ ಬ್ರದರ್ಸ್ ಹವಾ ಹೆಚ್ಚಿದೆ. ಅದು ಅವರ ಭದ್ರಕೋಟೆ ಅಂತ ಬಿಂಬಿತವಾಗಿತ್ತು. ಹೈಕಮಾಂಡ್ ಮಟ್ಟದಲ್ಲಿ ಡಿಕೆ ಶಿವಕುಮಾರ್ ವರ್ಚಸ್ಸು ಹೆಚ್ಚಾಗಿತ್ತು. ಆದರೆ ಈ ಬಾರಿ ಅದೇ ಕ್ಷೇತ್ರದಲ್ಲಿ ಸೋಲಾಗಿರೋದು ಬಹಳ ಮುಜುಗರ ತಂದಂತಾಗಿದೆ. ಕಳೆದ ಬಾರಿ ಎಲೆಕ್ಷನ್ ಟೈಮ್ನಲ್ಲಿ ಮೈತ್ರಿ ಸರ್ಕಾರ ಬಿದ್ದಿತ್ತು. ಡಿಕೆ ಅಥವಾ ಕಾಂಗ್ರೆಸ್ಗೆ ಯಾವ ಪವರ್ ಕೂಡ ಇರಲಿಲ್ಲ. ಆದ್ರೂ ಕೂಡ ತಮ್ಮ ಸಹೋದರನನ್ನ ಗೆಲ್ಲಿಸಿಕೊಂಡು ಬರುವಲ್ಲಿ ಯಶಸ್ವಿಯಾಗಿದ್ರು. ಆದ್ರೆ ಈ ಬಾರಿ ಡಿಸಿಎಂ ಆಗಿದ್ರು ಗೆಲ್ಲಿಸೋದಕ್ಕೆ ಸಾಧ್ಯವಾಗಿಲ್ಲ ಅನ್ನೋದು ಹೆಚ್ಚು ಸದ್ದು ಮಾಡ್ತಾ ಇದೆ.
ಇದಕ್ಕಿಂತ ಹೆಚ್ಚಾಗಿ ಒಕ್ಕಲಿಗ ಸಮುದಾಯದಲ್ಲಿ ಡಿಕೆ ಪ್ರಾಬಲ್ಯ ಕಡಿಮೆ ಆಯ್ತಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಡೇಟಾ ಪ್ರಕಾರ ಒಕ್ಕಲಿಗ ಸಮುದಾಯದ ಹೆಚ್ಚಿನ ವೋಟ್ಗಳು ಕಾಂಗ್ರೆಸ್ಗೆ ಬಿದ್ದಿದೆ ಅನ್ನೋದು ಕನ್ಫರ್ಮ್. ಆದರೆ ಡಿಕೆ ಸುರೇಶ್ ಎದುರಿಗೆ ಸ್ಪರ್ಧಿಸಿದ್ದ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರು ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಅಳಿಯ. ಕ್ಷೇತ್ರದಲ್ಲಿ ಡಿಕೆ ಪ್ರಭಾವ ಹೆಚ್ಚಿದ್ರೂ ಎಚ್ಡಿಡಿ ಕುಟುಂಬಕ್ಕೆ ಜನರು ಮಣೆ ಹಾಕಿದ್ದಾರೆ ಅಂದ್ರೆ ಒಕ್ಕಲಿಗರ ನಾಯಕ ಯಾರು ಅನ್ನೋ ಪ್ರಶ್ನೆ ಬಂದಾಗ ಜನರು ಡಿಕೆಗಿಂತ ಹೆಚ್ಚಾಗಿ ದೇವೇಗೌಡರ ಬೆನ್ನಿಗೆ ನಿಲ್ತಾರೆ ಅನ್ನೋ ಸಂದೇಶ ಸಿಕ್ಕಂತಾಗಿದೆ. ಅಲ್ಲದೆ ಸಿಎಂ ಕುರ್ಚಿ ಪೈಪೋಟಿಯಲ್ಲಿರೋ ಡಿಕೆಶಿಗೆ ಸಿದ್ದರಾಮಯ್ಯ ಎದುರು ತಮ್ಮ ಪ್ರಾಬಲ್ಯ ಕಡಿಮೆ ಆಯಿತು ಅನ್ನೋ ಸಂದೇಶ ಪಾಸಾದಂತಾಗಿದೆ. ಆದ್ರಿಂದ ಕಾಂಗ್ರೆಸ್ಗೆ ಕರುನಾಡಲ್ಲಿ 9 ಸೀಟ್ ಬಂದಿದ್ರೂ ಅದನ್ನ ಸಂಭ್ರಮಿಸೋ ಮೂಡ್ ಇಲ್ಲದಂತಾಗಿದೆ. ಇನ್ನು ಇತ್ತ ಬಿಜೆಪಿ ಖುಷಿಯಾಗಿದೆಯಾ ಅಂತ ಕೇಳಿದ್ರೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ಕಳೆದ ಬಾರಿ ಯಡಿಯೂರಪ್ಪ ನೇತೃತ್ವದಲ್ಲಿ 25 ಸೀಟ್ ಗೆಲ್ಲುವಲ್ಲಿ ಯಶಸ್ವಿಯಾಗಿತ್ತು. ಈ ಬಾರಿ ಅಷ್ಟು ಸೀಟ್ ಬಂದಿಲ್ಲ ಅಂದ್ರೆ ಕರ್ನಾಟಕ ಬಿಜೆಪಿಯಲ್ಲಿ ಇನ್ನೂ ಪ್ರಭಾವಿ ನಾಯಕ ಇಲ್ಲ ಅನ್ನೋ ಮೆಸೇಜ್ ಪಾಸ್ ಆದಂತಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಯಾಕೆ ಹಿನ್ನಡೆ ಆಯಿತು ಅನ್ನೋದನ್ನ ಅವಲೋಕನ ಮಾಡಿ ಬಿಎಸ್ವೈ ಪುತ್ರ ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ನೀಡಲಾಯಿತು. ಆದರೂ ಲೋಕಸಭಾ ಫಲಿತಾಂಶ ನಿರೀಕ್ಷೆಯನ್ನ ಮುಟ್ಟಿಲ್ಲ ಎನ್ನಲಾಗ್ತಾ ಇದೆ. ಆದರೆ ಇನ್ನೂ ಕೆಲವು ಅನಾಲಿಸಿಸ್ ಪ್ರಕಾರ ಒಂದು ವೇಳೆ ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಗದೇ ಇದ್ದಿದ್ರೆ ಈಗ ಬಂದಷ್ಟು ಸೀಟ್ಗಳು ಬರ್ತಾ ಇರಲಿಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸಿಕ್ಕ ಡೇಟಾದಿಂದ ಬಿಜೆಪಿ ಕ್ಲಿಯರ್ ಮೆಜಾರಿಟಿ ಅನ್ನೋದು ರಿವೀಲ್ ಆಗಿದೆ. ಆದ್ರೆ ನಿಜಕ್ಕೂ ವಿಧಾನಸಭಾ ಚುನಾವಣೆ ಈಗ ನಡೆದರೂ ವಾತಾವರಣ ಬದಲಾಗುತ್ತೆ. ಯಾಕಂದ್ರೆ ಅಲ್ಲಿ ಯಾರನ್ನ ಸಿಎಂ ಫೇಸ್ ಆಗಿ ಇಟ್ಕೊಂಡು ಎಲೆಕ್ಷನ್ಗೆ ಬರ್ತಾ ಇದ್ದಾರೆ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಸದ್ಯದ ಮಟ್ಟಿಗೆ ಬಿಎಸ್ವೈ ಬಿಟ್ರೆ ಯಾವ ನಾಯಕನೂ ಕೂಡ ಸಿಎಂ ಫೇಸ್ ಅಂತ ಬಹುತೇಕ ಜನರು ಒಪ್ಪುವ ಮಟ್ಟದಲ್ಲಿ ವರ್ಚಸ್ಸು ಪಡೆದಿಲ್ಲ. ಆದ್ರಿಂದ ಮುಂದೆ ಏನಾಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.